Sudharani ಮೇಡಮ್ ಅವರು ಅದ್ಭುತವಾದಂಥ ನಟಿ. ಈಗಲೂ ಕೂಡ ಇವರು ನಟನೆಯಲ್ಲಿ ಸಕ್ರಿಯರಾಗಿದ್ದಾರೆ. ಇವರಿಗೆ ಈಗ 51 ವರ್ಷ. ಅಂದಿನಿಂದ ಇಂದಿನವರೆಗೂ ನಟನೆಯಲ್ಲಿ ಸಕ್ರಿಯರಾಗಿದ್ದಾರೆ. ಇವರು ಕೇವಲ ನಟಿ ಮಾತ್ರವಲ್ಲದೆ ಸಾಕಷ್ಟು ಕಲಾವಿದರಿಗೆ ವಾಯ್ಸನ್ನು ಕೂಡ ನೀಡುತ್ತಾರೆ. ಯುವರತ್ನ ಸಿನಿಮಾದಲ್ಲೂ ಕೂಡ ನೀವು Sudharani ಅವರನ್ನ ನೋಡಿರ್ತೀರಾ. ಈಗ ಶರಣ್ ಅವರ ಜೊತೆ ಅವತಾರ ಪುರುಷ ಎಂಬ ಸಿನಿಮಾದಲ್ಲೂ ಕೂಡ ನಟಿಸುತ್ತಿದ್ದಾರೆ. ಲಾ ಎಂಬ ಸಿನಿಮಾದಲ್ಲಿ ನಟಿಸಿದ್ರು. ಪಡ್ಡೆ ಹುಲಿ, ಕನ್ನಡ ಗೊತ್ತಿಲ್ಲ, ಗೀತಾ, ಅಮರ್, ಲೈಫ್ ಜೊತೆ ಒಂದು ಸೆಲ್ಫಿ, ಭರ್ಜರಿ, ವಿಸ್ಮಯ, ಮಾಯಾ ಬಜಾರ್ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. Sudharani ಅವರು 2000 ಇಸ್ವಿಯಲ್ಲಿ ಗೋವರ್ಧನ್ ಅವರನ್ನು ಮದುವೆ ಆದರು. ಮುದ್ದಾದ ಮಗಳ ಹೆಸರು ನಿಧಿ ಅಂತ. ನಿಧಿ ಅವರು ಸಿನಿಮಾ ರಂಗಕ್ಕೆ ಬರ್ತಾರೆ ಅಂತ ಹೇಳಲಾಗುತ್ತಿತ್ತು. ಸೊ ಒಟ್ಟಿನಲ್ಲಿ ಯಾವಾಗ ಬರ್ತಾರೆ ಏನು ಅಂತ ಕಾದು ನೋಡಬೇಕು. ಬಾಲ ಕಲಾವಿದೆಯಾಗಿ Sudharani ಅವರು ನಟನಾ ಪಯಣವನ್ನು ಶುರು ಮಾಡಿದ್ರು. 7 ವರ್ಷ ಇದ್ದಾಗಲೇ Sudharani ಬಣ್ಣ ಹಚ್ಚಲು ಶುರು ಮಾಡಿದ್ರು. ಶಿವಣ್ಣ ಅವರ ಜೊತೆ ಆನಂದ್ ಸಿನಿಮಾದಲ್ಲಿ ನಟಿಸಿರುವ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. 1986ರಲ್ಲಿ ರಿಲೀಸ್ ಅಂತ ಸಿನಿಮಾ. ಬಹು ಬೇಡಿಕೆಯಲ್ಲಿದ್ದಂಥ ನಟಿ ಆಗ Sudharani ಅವರು. ಆನಂದ್ ಸಿನಿಮಾದಲ್ಲಿ ನಟಿಸಿದಾಗ Sudharani ಅವರಿಗೆ ಕೇವಲ 13 ವರ್ಷ ಅಷ್ಟೇ. ಈಗ ಇವರಿಗೆ 51 ವರ್ಷ. ಇವರ ಫ್ಯಾಮಿಲಿಯ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನು ನೀವಿಲ್ಲಿ ಗಮನಿಸಬಹುದು.